Hi friend, good morning. Subscribe ಮಾಡಿ, ಬೆಲ್ ಐಟನ್ ಮಾಡಿ, ಫುಲ್ ವಿಡಿಯೋ ನೋಡಿ, ಹಂಚಿ ವಿಡಿಯೋ. ಬನ್ನಿ, ಬಿಸಿ ಬಿಸಿ ಅನ್ನ, ಹುಳಿ ಸಾಂಬಾರು, ಬಾಳೆಕಾಯಿ ಪಲ್ಯ, ಪಳ್ಕಾಯಿ ಪಲ್ಯ,
ಹಸ್ರುಕಾಯಿ ಪಲ್ಯ.
ಪಳ್ಳೆಕಾಯಿ ಪಳ್ಕಾಯಿ ಪಲ್ಯ, ಇದು ಬಂದು ಬಜ್ಜಿನೋ, ಬಜ್ಜಿ ಬೋಂಡ, ಮತ್ತು ಇದು ಬಂದು ಹಾಗಲಕಾಯಿ ಪಲ್ಯ,
ಆಮೇಲೆ ಕಸಕಾಯಿ ಪಲ್ಯ.
ಆಮೇಲೆ ಹಾಗಲಕಾಯಿ ಪಲ್ಯನೇ ಎರಡು ಸತಿ ತೋರಿಸ್ಬಿಟ್ಟೆ ಫ್ರೆಂಡ್. ಕ ಇದು ಬಂದು ಹೆಸ್ರು ಕಾಳು ಪ ಪಲ್ಯ. ಇದು ಹೆಸ್ರು ಕಾಳಕ್ಕೆ ಎಲ್ಲ ಹಚ್ಚಿಕ್ಕಿದ್ದೀನಿ. ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸೌತೆಕಾಯಿ, ಮತ್ತು ಇದು ಬಂದು ತೆಂಗಿನಕಾಯಿ ತುರುವು, ಸೌತೆಕಾಯಿ ಜೊತೇಲಿ ಉಪ್ಪು, ಮೆಣಸಿನ್ಕಾಯಿ, ಉಪ್ಪು, ಮೆಣಸು ಹಾಕಿ ದೇವ್ರ ಹತ್ರ ನೈವೇದ್ಯಕ್ಕೆ ಇಕ್ಕಿದ್ದೀನಿ ಫ್ರೆಂಡ್.